ಶಾಸಕ ಮುನಿರತ್ನ ಅಟ್ರಾಸಿಟಿ ಕೇಸ್, ಲಂಚದ ಆರೋಪ, ಮಹಿಳೆಯರ ಬಗ್ಗೆ ಅಸಭ್ಯವಾಗಿ ಮಾತನಾಡಿದ್ದಾರೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ. ಜಾಮೀನಿನ ನಿರೀಕ್ಷೆ ಮಾಡ್ತಿದ್ದಾರೆ. ಇವತ್ತು ಜಾಮೀನು ಭವಿಷ್ಯ ನಿರ್ಧಾರ ಆಗಬೇಕು. ಆದ್ರೆ ಜಾಮೀನು ಸಿಕ್ಕರೂ ಕೂಡ ಮತ್ತೆ ಅವರು ಲಾಕ್ ಆಗೋದು ಫಿಕ್ಸ್ ಆಗ್ತಾ ಇದೆ. ಜಾತಿ ನಿಂದನೆಯಿಂದ ಬಚಾವಾದ್ರೂ ಕೂಡ ರೇಪ್ ಕೇಸ್ ಉರುಳಾಗುವ ಸಾಧ್ಯತೆ. ಬೇಲ್ ಸಿಕ್ಕಿ ಹೊರ ಬಂದ್ರು ಕೂಡ ಜೈಲು ಬಳಿಯೇ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಚಿಂತನೆ ನಡೆಸ್ತಿದ್ದಾರಂತೆ. ಮುನಿರತ್ನಗೆ ಮತ್ತೆ ಪರಪ್ಪನ ಅಗ್ರಹಾರ ಪಂಜರ ಫಿಕ್ಸ್ ಆಗುತ್ತಾ? ಮುನಿರತ್ನ ವಿರುದ್ಧ ದಾಖಲಾಯಿತು ಅತ್ಯಾಚಾರದ ಪ್ರಕರಣ. ಒಂದು ಕಡೆ ಇವತ್ತು ನಿರ್ಧಾರ ಆಗಬೇಕಾಗಿತ್ತು ಜಾಮೀನು ಭವಿಷ್ಯ. ಜಾತಿ ನಿಂದನೆ ಪ್ರಕರಣ ಸಂಬಂಧ ಇವತ್ತು ಜಾಮೀನು ಸಿಗಬಹುದು ಅನ್ನುವಂತ ನಿರೀಕ್ಷೆಯಲ್ಲಿದ್ರು. ನೋಡಿ, ಗಮನಿಸಬೇಕಾಗಿರೋದು ರೇಪ್ ಕೇಸ್ ದಾಖಲಾಯ್ತು. ನಿನ್ನೊಬ್ರು ಸಂತ್ರಸ್ತೆ ಬಂದ್ರು, ರೇಪ್ ಕೇಸ್ ದಾಖಲು ಮಾಡಿದ್ದಾರೆ. ಈಗ ಜಾಮೀನು ಸಿಕ್ಕು ಪರಪ್ಪನ ಅಗ್ರಹಾರ ಗೇಟಿಂದ ಆಚೆ ಬರ್ತಿದ್ದಂತೆ ಅವ್ರನ್ನ ಲಾಕ್ ಮಾಡೋ ಸಾಧ್ಯತೆ. If suppose ಜಾಮೀನು ಸಿಗದೆ ಹೋದ್ರು ಕೂಡ ಪೊಲೀಸರು ಬಾಡಿ ವಾರೆಂಟ್ ಮೇಲೆ ಅವ್ರನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಬೇಕು ಅಂತ ಸಿದ್ಧತೆ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮುನಿರತ್ನ ವಿರುದ್ಧ ಯಾವ್ಯಾವ ಕೇಸ್ ದಾಖಲಾಗಿದೆ ಗೊತ್ತಾ? ತ್ರೀ ಫಿಫ್ಟಿ ಫೋರ್ ಎ ಲೈಂಗಿಕ ದೌರ್ಜನ್ಯ, ಐದ್ನೂರ ಆರು ಜೀವ ಬೆದರಿಕೆ, ಮುನ್ನೂರ ಐವತ್ನಾಲ್ಕು ಸಿ ಮಹಿಳೆಯರ ಇಚ್ಛೆಗೆ ವಿರುದ್ಧವಾಗಿ ಚಿತ್ರೀಕರಣ, ಮುನ್ನೂರ ಎಪ್ಪತ್ತಾರು ಎನ್ ಸರ್ಕಾರಿ ಸೇವಕನಿಂದ ಅತ್ಯಾಚಾರ, ಐದ್ನೂರ ನಾಲ್ಕು ಉದ್ದೇಶಪೂರ್ವಕವಾಗಿ ನಿಂದನೆ, ನೂರ ಇಪ್ಪತ್ತು ಬಿ ಅಪರಾಧಿಕ ಒಳಸಂಚು, ನೂರ ನಲವತ್ತೊಂಬತ್ತು ಕಾನೂನು ಬಾಹಿರ ಅಂದ್ರೆ ಕಾನೂನು ಉಲ್ಲಂಘನೆಯ ವಿಚಾರ. ಇಷ್ಟು ಕೇಸ್ಗೆ ಸಂಬಂಧಪಟ್ಟಂತೆ ಯಾವ್ಯಾವ ಸೆಕ್ಷನ್ ಅನ್ನೋದನ್ನ ಕೂಡ ಗಮನಿಸಿದ್ವಿ. ಇಷ್ಟು ಸೆಕ್ಷನ್ ಅಡಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ.
ನೋಡಿ, ತ್ರೀ ಫಿಫ್ಟಿ ಫೋರ್ ಸಿಕ್ಸ್ ಮಹಿಳೆಯರ ಇಚ್ಛೆಗೆ ವಿರುದ್ಧವಾಗಿ ಚಿತ್ರೀಕರಣ, ಸರ್ಕಾರಿ ಸೇವಕನಿಂದಲೇ ಅತ್ಯಾಚಾರ.
ಹಾ,
ಇವ್ರದ್ದು ನೋಡಿ, ಇದು ಭಾಳ ಉಲ್ಟಾಗುವಂಥ ಸಾಧ್ಯತೆ ಇದೆ.
ಹೌದು,
ಇದು ಏನು ಗೊತ್ತಾ, ಒಂದು ಇಲ್ಲಿ ಎರಡು ಮುಖಗಳು ಕಾಣ್ತಾ ಇದೆ ನನಗೆ. ಒಂದು, ಮುನಿರತ್ನ ಅವರನ್ನು ಲಾಕ್ ಮಾಡಲೇಬೇಕು ಅಂತೇಳಿ ರಾಜಕೀಯ ಷಡ್ಯಂತ್ರ ಕೂಡ ಒಂದು ಕಡೆ ಇದೆ.
ಹುನ್ನಾರ
ಆಮೇಲೆ ಅದಕ್ಕೆ ಪೂರಕವಾದಂಥ ಸಾಕ್ಷಿಗಳು ಕೂಡ ಇದೆ, ಸಿಗ್ತಾ ಇದೆ.
ಸಿಗ್ತಾ ಇದೆ. ಹೌದು.
ಆಮೇಲೆ ನಾನು ಏನು ಹೇಳಕ್ಕೆ ಹೋದೆ ಅಂತಂದರೆ, ಇವರ ಹಿನ್ನೆಲೆ ನನಗೆ ನಾವು ಕೂಡ ಸ್ವಲ್ಪ ಮಾಹಿತಿ ಪಡೀತೀವಲ್ವಾ, ಇವರು ರೇಪ್ ಮಾಡಿದಂಥದ್ದು ಎಲ್ಲೂ ಇಲ್ಲ,
ಹ್ಮ್ ಹಾ ಹಾ ಹ್ಮ್
ಆಯಿತಾ. ಆಮೇಲೆ ಇವರು ಡ್ರಿಂಕ್ಸು ಮಾಡಲ್ಲ,
ಹಾ ಮುನಿರತ್ನ ಡ್ರಿಂಕ್ಸ್ ಮಾಡಲ್ಲ,
ಡ್ರಿಂಕ್ಸ್ ಮಾಡಲ್ಲ, ಆಮೇಲೆ ಹೆಣ್ಣಿನ ಚಟ ಇಲ್ಲ. ಆದರೆ ಬೇರೆಯವರಿಂದ
ಮಾಡಿಸಿದ್ದಾರೆ, ಹೇಳಿ ಮಾಡಿಸಿದ್ದಾರೆ.
ಆ ಆ ಥರ ನೋಡಿ, ಲೈಂಗಿಕ ದೌರ್ಜನ್ಯ ಫೈವ್ not six, ಮಹಿಳೆಯರ ಇಚ್ಛೆಗೆ ವಿರುದ್ಧವಾಗಿ ಚಿತ್ರೀಕರಣ, ಇದೊಂದು ರೀತಿಯಲ್ಲಿ ಹತ್ರ ಹತ್ರ ಸೂರಜ್ ಅದು ಪ್ರಜ್ವಲ್ ರೇವಣ್ಣ ಹತ್ರ ಹತ್ರಕ್ಕೆ ಬರ್ತಾ ಇದ್ದಾರೆ.
ಹ್ಮ್ ಹೌದು
ಸರ್ಕಾರಿ ಸೇವಕನಿಂದಲೇ ಅತ್ಯಾಚಾರ ಮತ್ತು ಏ ಮಾಡೋ ಅಂತ ಅಂದ್ಬಿಟ್ಟು ಅದನ್ನು ಶೂಟ್ ಮಾಡಿಸೋದು, ಇದು ಅದಕ್ಕಿಂತಲೂ ಡೇಂಜರ್.
ಹೌದು ಹಾ ಚಿತ್ರೀಕರಣ ಮಾಡೋದು ಕರೆಕ್ಟ್.
ಮತ್ತೊಬ್ಬನ ಹತ್ರ ಮಾಡಿಸಿ ಅದನ್ನು ಚಿತ್ರೀಕರಣ ಮಾಡೋದಿಲ್ಲ, ಅದಕ್ಕಿಂತ ಡೇಂಜರ್. ಇದರಲ್ಲಿ ಮಾತ್ರ ಲಾಕ್ ಆದರೆ ಮುನಿರತ್ನ ಮಾತ್ರ
ಹ್ಮ್
ಖೇಲ್ ಖತಮ್, ನಾಟಕ ಬಂದ್. ಓಕೆ, ಆ ನಂತರ ಎಸ್ ಟಿ ಸೋಮಶೇಖರ್ ಅವರು ಕೂಡ ಒಂದು ಆರೋಪವನ್ನು ಮಾಡ್ತಾರೆ, ಅದು ನನಗೆ ಕಿರುಕುಳ ಕೊಟ್ಟ ಅಂತೇಳಿ ಆರೋಪ. ನನಗೆ ಅಲ್ಲೂ ಕೂಡ ಎಸ್ ಟಿ ಸೋಮಶೇಖರ್ ಒಂದು ಎಸ್ಕೇಪ್ ಆಗುವಂಥ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಎಸ್ ಟಿ
ಮೋಸ್ಟ್ಲಿ ಲಂಚದ ಆರೋಪ ಇವರು ಸುತ್ತ ಸುತ್ಕೊಳ್ಳೋ ನಿಟ್ಟಿನಲ್ಲಿ.
ಇಲ್ಲ, ಅವರು ಫ್ರೆಂಡ್ಸು ನಿಜವಾಗಿ, ಅಲ್ಲೇನೋ ಎಲ್ಲೋ ಮಿಸ್ ಹೊಡಿತಾ ಇದೆ ನನಗೆ.
ಹಾ ಹಾ
ಎಸ್ ಟಿ ಸೋಮಶೇಖರ್ ಆರೋಪ ಇದೆಯಲ್ಲ, ಅದು ಮಿಸ್ ಹೊಡಿತಾ ಇದೆ.
ಅಲ್ಲ, ಅವ್ರ ಮನಸ್ಸು ಕಾಂಗ್ರೆಸ್ನಲ್ಲಿರೋದ್ರಿಂದ ಡಿ ಕೆ ಬ್ರದರ್ಸ್ ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅಂತ.
ಹಾಂ, ಕೇಳಲೇಬೇಕಾಗತ್ತೆ, ಇಲ್ಲಾಂದ್ರೆ ನಿನಗೂ ಇಲ್ಲ ನಿನಗೂ ಹಾಕ್ಬಿಡ್ತೀನಿ ಅನ್ನೋ ಕಾರಣಕ್ಕಾಗಿ ಅಂತೇಳಿ.
ಹಾ, ಅನಿವಾರ್ಯ ಇದೆ ಅಲ್ಲಿ. ಹೌದು
ಈ ಮುನಿರತ್ನ ಅವ್ರದ್ದು ಇಂಥ ಪ್ರಕರಣಗಳು ತುಂಬ ಕೇಳಿದ್ದೀವಿ, ಹಂಗಂತೆ ಹಿಂಗಂತೆ ಹಂಗಂತೆ.
ಹೌದು
But Munirathna is very clever.
ಹೌದು,
Munirathna ಒಂದು ಕಡೆ ಎಲ್ಲಾದರೂ ಹೋಗಬೇಕು ಅಂತಂದರೆ ಇವನ್ ಡ್ರೈವರನ್ನು ಕರ್ಕೊಂಡು ಹೋಗೋದಿಲ್ಲ, ಅವರ ಸೆಕ್ಯೂರಿಟಿ ಗಾರ್ಡು ಕರ್ಕೊಂಡು ಹೋಗೋದಿಲ್ಲ, ಎಲ್ಲೋ ಗಾಡಿ ನಿಲ್ಲಿಸಿ ಎಲ್ಲೋ ಹೋಗ್ಬಿಡ್ತಾರೆ.
ಅವರೊಬ್ಬರೇ ಓಡಾಡ್ತಾರಂತ.
ಅಷ್ಟು ಕ್ಲೆವರ್ ಇದ್ದಾರೆ ಅವರು.
ಹೌದು
ಏನೇ ಹೋಗಿ ಇದರ ಬಗ್ಗೆ ನೋಡಿ ಎಷ್ಟೆಲ್ಲ ಕೇಸ್ಗಳು ಅದರ ಮೇಲೆ ಆಗ್ತಾ ಇದೆ ಅಂತೇಳಿ. ನಾಗರಾಜ್, ನನ್ನ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಬೇಕಾಗಿರೋದು, ಈಗ ಇವತ್ತು ಜಾತಿ ನಿಂದನೆ ಕೇಸಲ್ಲಿ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನದಲ್ಲಿ ಏನಿದ್ದಾರೆ, ಜಾತಿ ನಿಂದನೆ ಕೇಸ್ ಅಂತ ಹೇಳುವಾಗ ಇದು ಕೊಲೆ ಕೇಸ್ ಥರ ನಿಮಗೆ ಕಂಪ್ಲೀಟ್ ಆಗಿ ಒಳಗನೆ ಇರುವಂಥದ್ದಲ್ಲ, ಜಾಮೀನು ಸಿಗತ್ತೆ ನನ್ನ ಪ್ರಕಾರ.
ಹೌದು, ಅಟ್ರಾಸಿಟಿ ಕೇಸ್ಗೆ ಐದು ವರ್ಷ ಜೈಲಂತೆ ಸಪೋಸ್.
ಅಟ್ರಾಸಿಟಿ ಕೇಸ್ ಸ್ಟ್ರಾಂಗ್ ಇದೆ, ಮ್ಯಾಕ್ಸಿಮಮ್ ಐದು ವರ್ಷ ಜೈಲಾಗುತ್ತೆ ಅಟ್ರಾಸಿಟಿ ಕೇಸ್.
ಹೌದು,
ಬಟ್ ಅಟ್ರಾಸಿಟಿಗೆ ನಾವು ನಿಜವಾಗ್ಲೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಬೇಕು. ಯಾವನಿಗೂ ಆ ಜಾತಿ ನಿಂದನೆ ಮಾಡುವಂಥ ಏನು ಆ ಅಭ್ಯಾಸ ಅಧಿಕಾರ ಇರ್ಬೋದು, ಮಾಡಬಾರ್ದು ಕೂಡ.
ಹಾ, ಅಧಿಕಾರ ಇಲ್ಲ, ಇರಬಾರ್ದು.
ಬಟ್ ಇಲ್ಲಿ ಅತ್ಯಾಚಾರ ಕೇಸ್ ಬರುತ್ತೆ. ಅತ್ಯಾಚಾರ ಇವರು ಮಾಡಿದಂಥ ಅತ್ಯಾಚಾರ ಕೇಸಲ್ಲ ಇದು, ಮತ್ತೊಬ್ಬನ ಹತ್ರ ಮಾಡಿಸೋದು, ಅದನ್ನು ಚಿತ್ರೀಕರಣ ಮಾಡಿಸೋದು. ಇದನ್ನು ಕಾನೂನು ಯಾವ ರೀತಿ ನೋಡುತ್ತೆ? ಒಂದು ವೇಳೆ ಜಾಮೀನು ಸಿಗದೆ ನ್ಯಾಯಾಂಗ ಬಂಧನದಲ್ಲಿದ್ದರೆ ಬಾಡಿ ವಾರಂಟ್ ಮೇಲೆ ಪಡ್ಕೊಂಡು ತನಿಖೆ ಮಾಡೋದು ಹೆಂಗೆ? ಇದರ ಬಗ್ಗೆ ಹೇಳಿ Nagaraj.
Jayaprakash, ಏನೀಗಾಗಲೇ ಜಾತಿ ನಿಂದನೆ ಮತ್ತೆ ಜೀವ ಬೆದರಿಕೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಜೈಲಿನಲ್ಲಿರ್ತಕ್ಕಂಥ ಮುನಿರತ್ನ ಅವರ ಒಂದು ಜಾಮೀನು ಆದೇಶ ಏನು ನಿನ್ನೆ ಅವರ ಒಂದು ಜಾಮೀನು ಅರ್ಜಿಯ ವಿಚಾರಣೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನಡೆಯಿತು. ಆ ಮುನಿರತ್ನ ಪರವಾಗಿ ಹಿರಿಯ ವಕೀಲ ಅಶೋಕ್ ಆರ್ನಳ್ಳಿ ವಾದ ಮಾಡಿ ಕೆಲವೊಂದು ವಿಚಾರಗಳನ್ನ ನ್ಯಾಯಾಧೀಶರ ಮುಂದೆ ಇಟ್ಟಿದ್ರು. ಮತ್ತೆ ಪಿ ಪಿ ಪ್ರದೀಪ್ ಕುಮಾರ್ ಕೂಡ ಕೆಲವೊಂದು ಅಂಶಗಳನ್ನ ಮುಂದಿಟ್ಟು ಜಾಮೀನಿಗೆ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಇಲ್ಲಿ ನಿನ್ನೆ ಒಂದು ಒಂದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು, ಏನು ಒಂದಷ್ಟು ವಿಚಾರ ಫಾರ್ಟಿ ಒನ್ ಏನ್ ನೋಟಿಸ್ ಕೊಡದೆ ಅವರನ್ನ ಅರೆಸ್ಟ್ ಮಾಡಿದ್ದು, ಏಕಾಏಕಿ ಅರೆಸ್ಟ್ ಮಾಡಿದ್ದಿರ್ಬೋದು. ಮತ್ತೆ ಈ ಒಂದು ಏನು ಅಟ್ರಾಸಿಟಿ ಕಾಯ್ದೆಯ ತ್ರೀ ಒನ್ ಆರ್ ಎಸ್ ಕಾಯ್ದೆ ಇಡೀ ಅವ್ರ ಮೇಲೆ ಪ್ರಕರಣವನ್ನ ದಾಖಲಿಸಿರ್ತಕ್ಕಂಥದ್ದು, ಇದಕ್ಕೆ ಐದು ವರ್ಷಗಳ ಶಿಕ್ಷೆ ಅಷ್ಟೇ ಇರ್ತಕ್ಕಂಥದ್ದು. ಹೀಗಾಗಿ ಅವರಿಗೆ ಜಾಮೀನು ಸಿಗೋದು ಬಹುತೇಕ ಫಿಕ್ಸ್ ಅಂತ ಹೇಳಿ ಅವರ ಕಾನೂನು ತಂಡ ಏನಿದೆ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಅದೇ ಚರ್ಚೆ ಕೂಡ ಕಾನೂನು ತಜ್ಞರ ವಲಯದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಈಗ ಇರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಈಗ ಇವತ್ತು ಮಧ್ಯಾಹ್ನದ ವೇಳೆಗೆ ಅವರ ಜಾಮೀನು ಆದೇಶ ಬರುತ್ತೆ, ಸಂಜೆ ವೇಳೆಗೆ ಅವರು ಪರಪ್ಪನಗ್ರಹಾರದಿಂದ ರಿಲೀಸ್ ಆಗ್ತಾರೆ. ಒಂದು ವೇಳೆ ಇದಾಗಿದ್ದೆ ಆದ್ರೆ ಪರಪ್ಪನಗ್ರಹಾರದ ಗೇಟ್ ಬಳಿನೇ ಅವರನ್ನ ಏನು ಕಗ್ಗಲಿಪುರ ಠಾಣಾ ಪೊಲೀಸರು ಈ ಒಂದು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿಸಿ ಕರೆದುಕೊಂಡು ಹೋಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಒಂದು ವೇಳೆ ಜಾಮೀನನ್ನ ಅಕಸ್ಮಾತ್ ಆಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜಾಮೀನ್ ಕೊಡಲ್ಲ, ಇವರ ಜಾಮೀನನ್ನ ಅರ್ಜಿಯನ್ನು ವಜಾ ಮಾಡಿದೆ ಅಂತ ಹೇಳಿದ್ದಾದ್ರೆ ನಾಳೆ ದಿನ ಅವರು ಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕ್ತಾರೆ, ಇಂಥ ಪ್ರಕರಣದಲ್ಲಿ ಜೈಲಿನಲ್ಲಿರ್ತಕ್ಕಂಥ ಈ ಆರೋಪಿ ನಮಗೆ ಈ ಒಂದು ಪ್ರಕರಣದಲ್ಲಿ ವಿಚಾರಣೆಗೆ ಒಳಪಡಿಸೋದಕ್ಕೆ ಇಷ್ಟು ದಿನಗಳ ಕಾಲ ಕಸ್ಟಡಿಗೆ ಬೇಕು ಅಂತ ಹೇಳಿ ಆ ರೀತಿಯಾಗಿ ಬಾಡಿ ವಾರೆಂಟ್ ಸಲ್ಲಿಕೆ ಮಾಡಿ ಮುನಿರತ್ನ ಅವರನ್ನ ಕಸ್ಟಡಿಗೆ ಪಡೆಯೋದಕ್ಕೆ ಎಲ್ಲಾ ಸಿದ್ಧತೆಗಳು.
Okay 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 okay.
ಇದರ ನಡುವೆ ಗುತ್ತಿಗೆದಾರ ಮಾತ್ರವಲ್ಲ, ಶಾಸಕರಿಗೂ ಕಿರುಕುಳ ಕೊಟ್ಟಿದ್ದಾರ ಮುನಿರತ್ನ. ಒಂದು ಕಾಲದ ದೋಸ್ತ್ ಸಚಿವರಾಗಿದ್ದಾಗ ಎಸ್ ಟಿ ಸೋಮಶೇಖರ್ಗೂ ಕಿರುಕುಳ ಇತ್ತ. ರಿಪಬ್ಲಿಕ್ ಕನ್ನಡಕ್ಕೆ ಮಾಜಿ ಸಚಿವ, ಒಂದು ಕಾಲದ ಆಪ್ತ ಮಿತ್ರ ಎಸ್ ಟಿ ಸೋಮಶೇಖರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೊಮ್ಮಾಯಿ ಸಿಎಂ ಆಗಿದ್ದಾಗ ಮುನಿರತ್ನ ತೊಂದರೆ ಕೊಟ್ಟಿದ್ದ. ಮುನಿರತ್ನ ನಮ್ಮ ಕಂಟ್ರೋಲ್ ಮಾಡಲು ಅಂದಿನ ಸಿಎಂಗೆ ಹೇಳಿದ್ದೆ, ಕಂಟ್ರೋಲ್ ಮಾಡದಿದ್ದರೆ ರಾಜೀನಾಮೆ ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ರಾಜಕಾಲುವೆ ಟೆಂಡರ್ ವಿಚಾರದಲ್ಲಿ ತೊಂದರೆ ಕೊಟ್ಟಿದ್ದ. ಆಗ ಮಳೆ ಹಾನಿಯಾಗಿ ತೊಂದರೆ ಜಾಸ್ತಿ ಆಗಿತ್ತು. ಆ ವೇಳೆ ನನ್ನ ಕ್ಷೇತ್ರದಲ್ಲಿ ಅವನು ಆರು ಎಕರೆ ಲೇಔಟ್ ಮಾಡಿದ್ದ. ಮುನಿರತ್ನ ವಿರುದ್ಧ ಎಸ್ ಟಿ ಸೋಮಶೇಖರ್ ವಾಗ್ದಾಳಿ. ಒಂದು ಕಾಲದ ಅತ್ಯಾಪ್ತರು. ನನಗೆ ಈಗಲೂ ಕೂಡ ಇವರ ವಾಗ್ದಾಳಿಯ ಹಿಂದೆ ದಾಲ್ಮೆ ಕುಚ್ಚು ಕಾಲ ಹೇ ಅಂತಲೇ ಅನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಮಿಸ್ ಹೊಡಿತಾ ಇದೆ ನನಗೆ. ಈ ಕೇಸ್ ಇದೆಯಲ್ಲ, ಮಿಸ್ ಹೊಡಿತಾ ಇದೆ ಇದು ಈ ಸಂದರ್ಭಕ್ಕೆ ಎಸ್ ಟಿ ಸೋಮಶೇಖರ್. ಯಾಕಂದರೆ ಎಸ್ ಟಿ ಸೋಮಶೇಖರ್ ಮುನಿರತ್ನನ ಬಿಟ್ಟುಕೊಡುವಂಥ ಆಸಾಮಿ ಅಲ್ಲ, ಅವ್ರದ್ದೆಲ್ಲ ಒಂದೇ ಟೀಮು. ಎಸ್ ಎಮ್ ಏನು ನಾನು ಹೇಳಿದ್ನಲ್ಲ, ಎಂಥ travels, S B M, Somashekar, Byrathi Basavaraj, Munirathna ಅರಿದು ಹಂಚಿ ತಿನ್ನೋದು ಲಾಭದಲ್ಲಿ.
S B M ಹೌದು, Munirathna,
ಓಕೆ, ಎಸ್, ಏನು ಹೇಳಿದಾರೆ ಕೇಳಿಸ್ಕೊಳ್ಳಿ.
ಬಾಂಬೆ ಫ್ರೈ.
ಯಾರಾದರೂ ಮುನಿರತ್ನ ಅವ್ರ ರೀತಿ ನಡ್ಕೊಂಡಿದ್ದಾರೆ ಅಂತ ಯಾರು ಗುತ್ತಿಗೆದಾರರು ಯಾರಾದ್ರು ಹೇಳ್ಕೊಂಡಿದ್ದಾರೆ ಏನಾದ್ರು ಉದಾಹರಣೆಗಳಿದೆಯಾ? ಹೇಳ್ಕೊಂಡಿದ್ದಾರೆ ತಮ್ಮ ಬಳಿ ಏನಾದ್ರು?
ನಮ್ಮ ಹತ್ರ ಯಾವತ್ತೂ ಕೂಡ ಈ ಈ ಥರದಲ್ಲಿ ಅಂತಕ್ಕಂಥದ್ದಿಲ್ಲ. ಬಟ್ ಗುಸುಗುಸು ಭಾರತೀಯ ಜನತಾ ಪಕ್ಷ ಮಂತ್ರಿ ಆದಮೇಲೆ ಈಗ ಎಲ್ಲರಿಗೂ ಬಾಯಿಗೆ ಬಂದಂಗೆ ಮಾತನಾಡ್ತಾನೆ, ಕ್ರಿಟಿಸೈಸ್ ಮಾಡ್ತಾನೆ, ಯಾರನ್ನೂ ಬಿಡ್ತಾ ಇಲ್ಲ, ಇವನ್ ಅಧಿಕಾರಿಗಳನ್ನೂ ಬಿಡ್ತಾ ಇಲ್ಲ, ಎದುರಿಸೋದು ಬೆದರಿಸೋದು ಹಿಂಗೆಲ್ಲ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಅನೇಕ ಸಲ ಹೇಳ್ತಾ ಇದ್ರು. ಒಂದು ಹಂತದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಬೊಮ್ಮಾಯಿ ಅವರಿಗೆ ನೀವು ಮುನಿರತ್ನಮ್ಮವ್ರನ್ನ ಕಂಟ್ರೋಲ್ ಮಾಡದೇ ಹೋದರೆ ನಾನು ಮಂತ್ರಿ ಸ್ಥಾನ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತಕ್ಕಂಥದ್ದನ್ನು ಬೊಮ್ಮಾಯಿ ಅವರಿಗೆ ನಾನು ಹೇಳಿದ್ದೆ, ಮುಖ್ಯಮಂತ್ರಿ ಆಗಿದ್ದಾಗಲೇ ಹೇಳಿದ್ದೆ. ಆದರೆ ಅವರು ಕ.